ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಎಲ್ರಿಗೂ ಕೂಡ ಇವತ್ತಿನ ಅಪ್ಡೇಟ್ಸ್ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. Welcome to you all. And ಇವತ್ತು ಏನು ಕತೆ ಏನಪ್ಪ ಅಂತ ಅಂದರೆ, ಬೆಳಗ್ಗೆ 4 ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ ಆಯಿತಾ. ಹೊಡ್ಕೊಳ್ತು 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 5-5 ನಿಮಿಷಕ್ಕೆ ಆಫ್ ಮಾಡು ಎತ್ತಿಡು, ಆಫ್ ಮಾಡು ಎತ್ತಿಡು. ಕೊನೆಗೆ ಎದ್ದಿದ್ದು 5:21 ಆಗಿತ್ತು. ಸೊ 5:21ಕ್ಕೆ ಎದ್ದು ಮುಖ ಗಿಖ ತೊಳ್ಕೊಂಡು ಆಮೇಲೆ ವಾಕ್ ಮಾಡೋಕ್ಕಂತ ಯೂನಿವರ್ಸಿಟಿ ಕಡೆ ಹೊರಟೆ. ಎಷ್ಟು ಆಲ್ಮೋಸ್ಟ್ ಒಂದು 6 ಆಗಿತ್ತು ಅನ್ಸುತ್ತೆ ಯೂನಿವರ್ಸಿಟಿ ಕಡೆ ಹೋಗಿದ್ದು. ಅಷ್ಟೊತ್ತಿಗೆ ಹೋಗಿ 7:30 ಅಷ್ಟೊತ್ತಿಗೆಲ್ಲ ರೌಂಡ್ಸ್ ಹಾಕಿ ವಾಕ್ ಮಾಡಿ ಎಲ್ಲ ಮುಗೀತು. ಅದಾದಮೇಲೆ ಅಲ್ಲಿಂದ ಮತ್ತೆ ಬರೋ ಅಷ್ಟೊತ್ತಿಗೆ ಮನೆಗೆ 8 ಗಂಟೆ ಆಗಿತ್ತು. ಸೊ ಮನೆಗೆ 8 ಗಂಟೆ ಆಗಿತ್ತಲ್ಲ, ಒಂದು 15 ಮಿನಿಟ್ಸ್ ನಂದೇನೋ ಕೆಲಸ ಇತ್ತು, ಅದನ್ನು ಮಾಡಿದೆ. ಅದನ್ನು ಮಾಡಿಕೊಂಡು ಮತ್ತೆ ಕಾಲೇಜಿಗೆ ಪಟ ಪಟ ಅಂತ ಸ್ನಾನ ಮಾಡ್ಕೊಂಡು ರೆಡಿ ಆಗಬೇಕಲ್ಲ. ಸೊ ಸ್ನಾನ ಮಾಡಿಕೊಂಡು ಕಾಲೇಜಿಗೆ ರೆಡಿಯಾಗಿ ಹೋದೆ. ಹೋಗೋಕ್ಕೂ ಇವತ್ತು ಫಸ್ಟ್ ಪೀರಿಯಡ್ ಬಂದು ನಮ್ಮ ವರ್ಣ ಮ್ಯಾಮ್ ತೊಗೊಂಡಿದ್ರು. ಅವರು ಏನು ಮಾಡಿದ್ದು ಅಂದರೆ, ನಿನ್ನೆ ಅದೇ ಹೇಳಿದ್ನಲ್ಲ, ತಮಿಳಲ್ಲಿ ಕವನ್ ಅನ್ನೋ ಮೂವಿನ ವಿಜಯ್ ಸೇತುಪತಿ ಅವ್ರು ಮಾಡಿರೋದು, ಅದು ಕನ್ನಡ ಡಬ್ಬಿಂಗಲ್ಲಿ ತಿಲಕ್ ಅಂತ ಮಾಡಿದ್ದಾರೆ ಅಂತ. ಸೊ ಅದು ಇನ್ನೂ ರಿಮೈನಿಂಗ್ 58 ಮಿನಿಟ್ಸ್ ಇತ್ತು. ನಾನು ಮನೆಗೆ ಬಂದು ಯೂಟ್ಯೂಬಲ್ಲಿ ನೋಡಿದ್ದೆ ಆ ಮೂವಿನ. ಆದ್ರೂ ಅಲ್ಲಿ ಸ್ಮಾರ್ಟ್ ಬೋರ್ಡೆಲ್ಲ ಹಾಕಿರ್ತಾರಲ್ಲ, ಅದು ವಾಲ್ಯೂಮ್ ಎಲ್ಲ ಕೊಡೋದು ಒಳ್ಳೆ ಥಿಯೇಟರ್ ಎಫೆಕ್ಟ್ ಕೊಡ್ತಾ ಇರತ್ತೆ, ಚೆನ್ನಾಗಿರುತ್ತೆ. ಮತ್ತೆ ಎಷ್ಟೊಂದು ಜನ ನೋಡಿರಲ್ವಲ್ಲ, ಅದನ್ನ ಕಂಪ್ಲೀಟ್ ಮಾಡೋಕ್ಕೋಸ್ಕರ ಅದೇ ಮೂವಿನ ಹಾಕಿದ್ರು. ಇನ್ನು 58 ಮಿನಿಟ್ಸ್ ಇತ್ತಲ್ಲ, ಸೊ 1 ಅವರ್ ಹಾಗೇನೆ ಹೋಯ್ತು ಅವ್ರದ್ದು ಫಸ್ಟ್ ಪೀರಿಯಡಲ್ಲಿ. ಆಮೇಲೆ ಸೆಕೆಂಡ್ ಪೀರಿಯಡ್ ಬಂದು ನಮ್ಮ ವರ್ಗೀಸ್ ಸರ್ ಇದ್ದಿತ್ತು. ವರ್ಗೀಸ್ ಸರ್ ಕ್ಲಾಸಲ್ಲಿ ಮೇಘ ಇದ್ದವಳು ಸೆಮಿನಾರ್ ಮಾಡಿದ್ಲು. ಸೆಮಿನಾರ್ ಏನು ಟಾಪಿಕ್ ಅಂದರೆ ಇವಾಗ ಎಲ್ಲ ಮೆಡಿಕಲ್ ಇಂಪ್ಯಾಕ್ಟ್ಸ್, ಅಂದರೆ ಮೆಡಿಸಿನಿಂದ ಏನೆಲ್ಲ ಸೈಡ್ ಎಫೆಕ್ಟ್ಸ್ ಆಗ್ತಿದೆ, ಏನೆಲ್ಲ ಇಂಪ್ಯಾಕ್ಟ್ಸ್ ಆಗ್ತಿದೆ ಅನ್ನೋದು. ಓ ಕರೆಂಟ್ ಹೋಯ್ತಲ್ಲಪ್ಪೋ, ವಿಡಿಯೋ ಮಾಡ್ತಿದ್ದೆ ಕರೆಂಟ್ ಹೋಯ್ತು, ಮತ್ತು ಫ್ಲ್ಯಾಶ್ ಲೈಟ್ ಆನ್ ಮಾಡಿಕೊಂಡೆ. ಸೊ ಮೆಡಿಕಲ್ ಇಂಪ್ಯಾಕ್ಟ್ಸ್ ಬಗ್ಗೆ ಎಲ್ಲ ಕ್ಲಾಸ್ ಆಯಿತು. ಅದಾದಮೇಲೆ 11:30 to 11:45 ಬಂದು ಬ್ರೇಕ್ ಟೈಮ್ ಅಲ್ಲ. ಸೊ ಆ ಬ್ರೇಕ್ ಟೈಮಲ್ಲಿ ಇವತ್ತು ಅಂಗಡಿಗೆಲ್ಲೂ ಹೋಗಲಿಲ್ಲ. ಸೊ ಬಟ್ ಆಚೆ ಹೋದೆ, ಸ್ವಲ್ಪ ಚಳಿ ಚಳಿ ಇತ್ತ, ಬಿಸಿಲು ಕಾಯಿಸ್ಬೇಕಿತ್ತಲ್ಲ, ಅದಕ್ಕೋಸ್ಕರ ಆಚೆ ಹೋದ್ವಿ. ಆಚೆ ಹೋದ್ಮೇಲೆ ಅಲ್ಲಿ ವರ್ಗೀಸ್ ಸರ್ ಇದ್ರು. ವರ್ಗೀಸ್ ವರ್ಗೀಸ್ ಸರ್ ಏನು ಹೇಳಿದ್ದು ಅಂದರೆ, ನಾನು ಸರ್ ನೈಟೆಲ್ಲ ನಿದ್ರೆ ಬರಲ್ಲ ಸರ್, ಡೇ ಟೈಮ್ ಮಾತ್ರ ಕ್ಲಾಸಲ್ಲಿ ನಿದ್ರೆ ಬರುತ್ತೆ ಅಂದರೆ ಅವರು ಕ್ಲಾಸ್ ನೈಟ್ ಮಾಡೋಕ್ಕೆ ಶುರು ಮಾಡ್ಬಿಡೋಣ ಅಂತ ಅಂದರು. ನನಗೆ ಅವ್ರು ಹೇಳಿದ ಫ್ಲೋಲ್ಲಿ ಬರಲಿಲ್ಲ, ಅವ್ರು ಹೇಳಿದ ಒಳ್ಳೆ ಕಾಮಿಡಿಯಾಗಿತ್ತು. ಸೊ 15 ಮಿನಿಟ್ಸ್ ಹಂಗೆ ಬ್ರೇಕ್ ತಗೊಂಡು ಅದಾದಮೇಲೆ ಇವತ್ತು ನೋಟಿಫಿಕೇಶನು ಗೂಗಲ್ ಫೋಟೋಸ್ ಅಪ್ಲೋಡ್ ಮಾಡ್ತಾ ಇದ್ನಾ, ಸೊ ಫ್ರೀ ಅಪ್ ಸ್ಪೇಸ್ ಕೊಟ್ಟಿದ್ದೆ, ಅದು ಹಾಗೆ ಟಕ್ ಠಣ್ ಠಣ್ ಅಂತ ಮೆಸೇಜ್, ಅಂದರೆ ಅದು ನೋಟಿಫಿಕೇಶನ್ ಬರ್ತಾ ಇದೆ. ಸೊ ಸರ್ ಹಂಗಂದ್ರು. ಅದಾದಮೇಲೆ ಮತ್ತೆ ಇವತ್ತು ಥರ್ಸ್ಡೇ ಅಲ್ಲ, ಥರ್ಸ್ಡೇ ಬಂದು ನಮಗೆ ಮೂವಿ ಡೇ. ಎವ್ರಿ ಥರ್ಸ್ಡೇ ನಮಗೊಂದು ಮೂವಿ ತೋರಿಸ್ತಾರೆ. ಅಂದರೆ ಏನು ಹೊಸ ಹೊಸ ಮೂವಿ ಅಂತ ಅಲ್ಲ, ತುಂಬ ಹಳೆ ಕಾಲದ್ದು ಆ ಥರ ಬೇರೆ ಬೇರೆ ಲ್ಯಾಂಗ್ವೇಜ್ ಆ ಥರದ್ದೆಲ್ಲ ಮೂವಿ ತೋರಿಸ್ತಾರೆ. ಸೊ ಇವತ್ತು ಅಂಕುರ್ ಅಂತ ಅನ್ಸುತ್ತೆ I think. ಅದು ಅನಂತ್ನಾಗ್ ಬಂದು ಹೀರೋ ಅದರಲ್ಲಿ. ಅವರು ತುಂಬ ಯಂಗ್ ಏಜಲ್ಲಿ ಇರುವಾಗ ಮಾಡಿರುವಂತಹ ಒಂದು ಮೂವಿ ಚೆನ್ನಾಗಿತ್ತು. ನನಗೆ ಸ್ಟಾರ್ಟಿಂಗ್ ನೋಡ್ತಾ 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 ಹಾಗೆ ಒಂದು 20 ಮಿನಿಟ್ಸ್ ನೋಡಿದೆ ಅನ್ಸುತ್ತೆ, ಫುಲ್ ನಿದ್ರೆ ಬರೋ ಥರ ಆಗ್ಬಿಡ್ತು. ನಂಗೆ ಗೊತ್ತಿಲ್ಲ, ಹಾಗೆ ನಿದ್ರೆ ಮಾಡಿಬಿಟ್ಟಿದ್ದೀನಿ. ಆಮೇಲೆ ನಿದ್ರೆ ಮಾಡಿ ಒಂದು ಅರ್ಧ ಗಂಟೆ ನಿದ್ರೆ ಮಾಡಿ ಮತ್ತೆದ್ದೆ. ನಾನು ಎದ್ದಾಗ ಆ್ಯಕ್ಚುಲಿ ಇಂಟ್ರೆಸ್ಟಿಂಗ್ ಸೀನ್ಗಳು ಸ್ಟಾರ್ಟ್ ಆಗ್ತಾ ಆಯಿತು. ಆಮೇಲೆ ಅದನ್ನು ನೋಡಿಕೊಂಡು ಮೂವಿ ಚೆನ್ನಾಗಿತ್ತು. ಬಟ್ ಇನ್ನೂ ಅದೇನು ಕಂಪ್ಲೀಟ್ ಆಗಲಿಲ್ಲ ಆ ಮೂವಿನೂ ಕೂಡ, ಇನ್ನೂ 125% ಬ್ಯಾಲೆನ್ಸ್ ಇದೆ. ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಹಾಕಿ ತೋರಿಸ್ತಾರೆ. ಆಮೇಲೆ ಆ ಮೂವಿ ನೋಡಿಕೊಂಡು ಇನ್ನೇನು 1:30 ಆಯಿತು. 1:30 ಆದಮೇಲೆ ನಮ್ಮ ದೊರೆ ಸರ್ ಮತ್ತು ವರ್ಗಿ ಸರ್ ಎಲ್ಲ ಟ್ರಿಪ್ ಬಗ್ಗೆ ಪ್ಲ್ಯಾನ್ ಮಾಡ್ಲಿಕ್ಕಂತ ಮೀಟಿಂಗ್ ಕರೆದಿದ್ರು. ಅಂದರೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ಸ್ ಎಲ್ಲರೂ ಕಂಬೈನ್ ಮಾಡಿ ಫೈನಲೈಸ್ ಮಾಡ್ತಾಯಿದ್ರು. ಅಂದರೆ ಯಾರು ಬರ್ತಾರೆ ಯಾರು ಬರಲ್ಲ ಅನ್ನೋದಕ್ಕೆ, ಯಾರು ಬರ್ತಾರೆ ಬರಲ್ಲ ಅನ್ನೋದಕ್ಕೂ, ಯಾರ್ಯಾರು ಬರಲ್ಲ ಅವ್ರಿಗೆಲ್ಲ ಟ್ರಿಪ್ಪಿಗೆ 2 ಡೇಸ್ ಎಲ್ಲ ಪ್ಲಾನ್ ಮಾಡಿರೋದು. ಆ 2 ಡೇಸಲ್ಲಿ ಕ್ಲಾಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಅಂದರೆ ರುಮಾನ ಮ್ಯಾಮ್ ಕ್ಲಾಸ್ ತಗೊಳ್ತಾರೆ ಅಂತ ಹೇಳ್ತಾ ಇದ್ರು. ನಾವೆಲ್ಲ ನಗಾಡ್ತಿದ್ವಿ, ಅಯ್ಯೋ ಟ್ರಿಪ್ ಟೈಮಲ್ಲೂ ಕ್ಲಾಸ್ ಇಡ್ತಾರ ಪಾಪಾಜಿ ಬರಲಿಲ್ಲ ಅವರಿಗೆ ಅಂತ. ಆ್ಯಕ್ಚುಲಿ ನಾನೇ ಹೋಗಲ್ಲ ಅಂತ ಅಂದಿದ್ದು. ಆಮೇಲೆ ನನ್ನ ಫ್ರೆಂಡ್ ಭಾರ್ಗು ಎಲ್ಲ ಇಲ್ಲ ನಾನು ನಿನಗೆ ಅಮೌಂಟ್ ಕೊಡ್ತೀನಿ ಬಾ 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 ಅಂತೆಲ್ಲ ಅಂತಿದ್ಲು. ನನಗೆ ಯಾಕೋ ಹೋಗ್ಲಿಕ್ಕೆ ಮನಸ್ಸಿರ್ಲಿಲ್ಲ. ಹಂಗೆ ಇದು ಮಾಡಿಕೊಂಡು ಅದೊಂದು ಎರಡು ಎರಡು ಕಾಲ ಆಗೋಯ್ತು ಅಲ್ಲೇ ಡಿಸ್ಕಷನ್ಸ್ ಅಂದ್ಕೊಂಡು. ಅದಾದಮೇಲೆ ಇದು ಕರೆಂಟ್ ಹೋಯ್ತಲ್ಲ, ಕರೆಂಟ್ ಹೋಗಿದ್ದು ಇವಾಗ ಫ್ಲ್ಯಾಶ್ ಲೈಟ್ ಆನ್ ಮಾಡಿದ್ದೀನಿ. ಸೊ ಅದು ಚಿಕ್ಕ ಚಿಕ್ಕ ಸೊಳ್ಳೆ ಇರುತ್ತಲ್ಲ, ಅದೆಲ್ಲ ಮೊಬೈಲ್ ಮುಂದೆ ಬಂದು ಬಂದು ಕೂರ್ತಿದೆ. ಆಮೇಲೆ ಅದೆಲ್ಲ ಟ್ರಿಪ್ ಬಗ್ಗೆ ಪ್ಲಾನ್ ಆಗ್ತಾಯಿತ್ತು. ಅಂದರೆ ಫಸ್ಟು ಬಂದು ಎಲ್ಲಿಗೆ ಗೋಕರ್ಣ ಹೋಗಬೇಕು, ಯಾಣ ಹೋಗಬೇಕು, ಹೊನ್ನಾವರ ಹೋಗಬೇಕು, ಈ ಥರ ಇತ್ತು. 2 ಡೇಸ್ ಆ ಥರ ಇದಾಗಿತ್ತು. ಅದಾದಮೇಲೆ 1 ಡೇಗೆ ಶಿಫ್ಟ್ ಆಯಿತು.
ಮತ್ತೆ ಇವಾಗ 2 ಡೇಸಿಗೆ ಕುಮಟಾ ಹತ್ರ ಯಾವುದೋ ರೆಸಾರ್ಟ್ ಅಂತೆ. ರೆಸಾರ್ಟಲ್ಲಿ 24 ಅವರ್ಸ್ ಆಗತ್ತೆ. ಅದಾದಮೇಲೆ ಹೋಗ್ತಾ ಹೋಗ್ತಾ ಯಾವ ಪ್ಲೇಸ್ ಸಿಗುತ್ತೆ ಅದನ್ನ ನೋಡೋದು, ಆ್ಯಂಡ್ ರಿಟರ್ನ್ ಬರ್ತಾನು ಯಾವ ಪ್ಲೇಸ್ ಸಿಗುತ್ತೆ ಅದು ನೋಡೋದು. ಇವಾಗ ಫಿಕ್ಸ್ ಆಗಿರೋದು ರೆಸಾರ್ಟ್ ಒಂದು, ಯಾಣ ಒಂದು ಫಿಕ್ಸ್ ಆಗಿದೆ. ಸೊ ನೋಡಬೇಕು ಅದು ಯಾವ ರೆಸಾರ್ಟು ಏನೋ ಹೇಳಿದ್ರು ಮರ್ತೋಯ್ತು ನನಗೆ. ಸ್ವಲ್ಪ ಮರ್ವಿನ ಕಾಯಿಲೆ ಜಾಸ್ತಿ. ಆಮೇಲೆ ಅದು ಫೈನಲೈಸ್ ಆಯಿತು. ಅದನ್ನ ಮಾತಾಡ್ಕೊಂಡಿಲ್ಲ, ನಾನು ಬರಲ್ಲ ಅಂತ ಒಂದು ಲಿಸ್ಟೇ ತಂದಿದ್ರು, ಯಾರು ಬರ್ತೀರಾ ಸಿಗ್ನೇಚರ್ ಮಾಡಿ ಅಂತ ಅಂದ್ಬಿಟ್ಟು ಆ ಲಿಸ್ಟಲ್ಲಿ ಎಲ್ಲ ಬರೆಸ್ಕೊತಾ ಇದ್ರು, ಅಂದರೆ ಸಿಗ್ನೇಚರ್ ಹಾಕ್ಸ್ಕೊತಾ ಇದ್ರು. ಸೊ ಅದು ಮುಗಿಸ್ಕೊಂಡು ಇನ್ನೇನು ನಮ್ಮ ವರ್ಗೆ ಸರು ಕರೆದ್ಬಿಟ್ಟು ಯಾಕೆ ಬರಲ್ಲ ಏನು ಎತ್ತ ಅಂತ ಎಲ್ಲ ವಿಚಾರಿಸ್ತಾ ಇದ್ರು. ನಾನಿರೋದನ್ನ ಹೇಳ್ದೆ. ಅದಾದಮೇಲೆ ಮತ್ತೆ ಭಾರ್ಗು ನಾನು ಕೆಳಗಿರ್ತೀನಿ, ಆಚೆ ಇರ್ತೀನಿ, ಬಾ ಬಂದು ಕಾಲ್ ಮಾಡು ಅಂತ ಅಂದ್ಲು. ಅಷ್ಟೊತ್ತಿಗೆ ಅವಳು, ಹೇ ಸೊಳ್ಳೆ ಸೌಂಡ್ ಕೇಳಿಸ್ತಿದ್ಯಾ? ಅದಾದಮೇಲೆ ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಅವಳು ಇಲ್ಲಿ ಕ್ಯಾಂಟೀನ್ ಹತ್ರ ಇದ್ದೀನಿ ಬಾ ಅಂತ ಅಂದ್ಲು. ಇರ್ಲಿ ಬಿಡು, ನಾನು ಮನೆಗೆ ಹೋಗ್ತೀನಿ ಅಂದೆ. ಇಲ್ಲ ಬಾ, ಮನೆಗೆ ಹೋಗಿ ಏನು ಮಾಡ್ತೀಯಾ ಅಂತ ಅಂದ್ಲು. ಆ್ಯಕ್ಚುಲಿ ಅವರಿಗೆ ಸ್ಟುಡಿಯೋ ಇದೆ ಆಯಿತಾ, ಎಷ್ಟು ಇರಿಟೇಟ್ ಮಾಡ್ತಿದ್ದಾವೆ. ಅವರಿಗೆ ಸ್ಟುಡಿಯೋ ಇತ್ತು ಆಯಿತಾ. ಸ್ಟುಡಿಯೋ ಏ ನೆಮ್ಮದಿಯಾಗಿ ವೀಡಿಯೋ ಮಾಡೋಕ್ಕೂ ಬಿಡಲ್ಲ. ಸ್ಟುಡಿಯೋ ಇತ್ತಲ್ಲ, ಸೊ ಅವಳು ಅಲ್ಲೇ ಇವತ್ತು ಹಾಸ್ಟೆಲಿಂದ ಬಾಕ್ಸ್ ಕೂಡ ತಂದಿರಲಿಲ್ಲ, ಅದಕ್ಕೋಸ್ಕರನೇ ಇವತ್ತು ಆಚೆ ತಿನ್ನೋದು ಅಂತ ಇದು ಮಾಡ್ಕೊಂಡಿದ್ಲು. ಆ್ಯಂಡ್ ಅವಳು ಗೋಬಿ ರೈಸ್ ತಿಂದ್ಲು. ಆಮೇಲೆ ಅಲ್ಲಿ ಸ್ನೇಹನೂ ಕೂತಿದ್ಲು. ಸ್ನೇಹ ಇದ್ದವಳು ಹೊರಗಡೆ ಒಬ್ಬೊಬ್ಳು ಸೋಲೋ ಟ್ರಾವೆಲ್ ಎಲ್ಲ ಮಾಡೋಕ್ಕಾಗತ್ತೆ, ಈ ಟ್ರಿಪ್ಪಿಗೆ ಬರೋಕ್ಕಾಗಲ್ಲ ಅಲ್ಲ ಅಂತ ಅಂತಿದ್ಲು. ಅದಕ್ಕೆ ಭಾರ್ಗವಿ ಇದ್ದವಳು ಕೆಂಪಸ್ ಕಣೆ ಅದು, ಹಂಗಾಗಿ ಹೋಗ್ತಾಳೆ ಬಿಡು ಅಂತ ಅಂದ್ಲು. ಹೌದು, ಕೆಂಪಸ್ ಆಗೋದಕ್ಕೆ ನಾನು ಓಡಾಡ್ತೀನಿ, ಸೋಲೋ ಟ್ರಾವೆಲ್ ಸಿಕ್ಕಾಪಟ್ಟೆ ಮಾಡ್ತೀನಿ. ಯಾಕಂದರೆ ನನಗೆ ಗೊತ್ತಿದ್ದಂಗೆ ಬೆಂಗಳೂರಲ್ಲಿ ಒಂದು ಆಡಿಷನ್ ಕೊಡೋಕೆ ಹೋದಂಥ ಟೈಮಲ್ಲಿ ಬರೀ 150 ರೂಪಾಯಿಲಿ ಆ ಇಡೀ ಬೆಂಗಳೂರನ್ನ ಅಡ್ಡಾಡ್ಕೊ ಬಂದಿದ್ದೀನಿ. ಆ್ಯಂಡ್ ನಾನಂತೂ ಈ ಆಟೋಗೆಲ್ಲ ಕೊಡೋದೇ ಇಲ್ಲ, ಅದೆಷ್ಟೇ ದೂರ ಇದ್ರೂ ನಡ್ಕೊಂಡೇ ಹೋಗುವಂಥ ಅಭ್ಯಾಸ ನಂದು. ಅದೇ ಆಟೋ ದುಡ್ಡು ಉಳಿತು ಅಂದರೆ ಬೇರೆ ಯಾವುದಾದ್ರೂ ತಿನ್ನೋದು ಅಂದ್ಕೊಂಡು ಇದು ಮಾಡ್ತಾ ಇರ್ತೀನಿ. ಎಷ್ಟೊಂದು ಸಲ ಹಾಗೆ ನಾನು 100 ರೂಪಾಯಿ 50 ರೂಪಾಯಿ ಒಳಗೆಲ್ಲ ನೂರಾರು ಕಿಲೋಮೀಟ್ರ್ ಅಡ್ಡಾಡ್ಕೊಂಡ್ ಬಂದಿದ್ದೀನಿ ಕೆಂಪಸ್ಸಲ್ಲಿ. ಹಂಗೆ ಅಂದ್ಕೊಂಡು ಮತ್ತೆ ಸ್ನೇಹನು ಚಿಕನ್ ರೈಸ್ ತಗೊಂಡಿದ್ಲು. ಆ್ಯಂಡ್ ಅವಳು ತಿಂದಾಯಿತು. ನಾನು ಒಂದು ಕರ್ಬೂಜ ಜ್ಯೂಸ್ ಕುಡ್ದೆ, ಭಾರ್ಗು ಗೋಬಿ ರೈಸ್ ತಿನ್ಕೊಂಡು ಆಮೇಲೆ ನಾನು ಮನೆ ಕಡೆ ಬಂದೆ. ಬರೋಕ್ಕೂ ಆಲ್ರೆಡಿ ಒಂದು 2:30 2:45 ಆಗಿತ್ತು ಅನ್ಸುತ್ತೆ. ಆ್ಯಂಡ್ ಅಷ್ಟೊತ್ತಿಗೆ ಬಂದು ಚೂರು ಕೆಲಸ ಆಯಿತು, ಅಷ್ಟೊತ್ತಿಗೆ ಮುಗಿಸ್ಕೊಂಡು 3:45 ಅಷ್ಟೊತ್ತಿಗೆ ಮಲ್ಕೊಂಡೆ. ಅದನ್ನು ನಾನು ಅಲಾರಾಮ್ ಇಟ್ಟಿದ್ದೀನಿ ಆಯಿತಾ, 4:30 5 ಗಂಟೆಗೆ ಅಲಾರಾಮ್ ಇಟ್ಟಿದ್ದೀನಿ. ಅಲಾರಾಮ್ ಹೊಡ್ಕೊಂಡಿದ್ದೆ ನಂಗೆ ಗೊತ್ತಾಗಿಲ್ಲ, ನೋಡಿದ್ರೆ ಎದ್ದೇಳೋ ಅಷ್ಟೊತ್ತಿಗೆ ಅಲ್ಲೇ 6:21 ಆಗೋಗ್ಬಿಟ್ಟಿತ್ತು. ಆಮೇಲೆ ಅಷ್ಟೊತ್ತಿಗೆ ಒಂದಷ್ಟು ಮಿಸ್ ಕಾಲ್ಗಳು ಬಂದಿದ್ವು, ಯಾವುದಕ್ಕೂ ಇದು ಮಾಡಲಿಲ್ಲ. ಭಾರ್ಗಗೆ ಮತ್ತೆ ಕಾಲ್ ಬ್ಯಾಕ್ ಮಾಡಿದ್ದೆ, ಅವಳು ರಿಸೀವ್ ಮಾಡಲಿಲ್ಲ, ಏನೋ ವರ್ಕ್ ಮಾಡ್ತಿದ್ಲು ಅನ್ಸುತ್ತೆ. ಆ್ಯಂಡ್ 6:21ಕ್ಕೆ ಪಟ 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 ಅಂತ ಎದ್ದು ಮುಖ ಗಿಖ ತೊಳ್ಕೊಂಡು ಮತ್ತೆ ಯೂನಿವರ್ಸಿಟಿ ಕಡೆ ವಾಕ್ ಮಾಡೋಣ ಅಂತ ಹೊರಟೆ. ಆಮೇಲೆ 8 ಗಂಟೆವರೆಗೂ ವಾಕ್ ಮಾಡ್ಕೊಂಡು ಮತ್ತೆ ಸೀದಾ ಮನೆಗೆ ಬಂದು ಚೂರು ಬಿಸಿನೀರು ಗಿಸ್ನೀರು ಕುಡ್ಕೊಂಡು ಸ್ವಲ್ಪ ವರ್ಕ್ ಇತ್ತು, ವರ್ಕ್ ಮಾಡ್ಕೊಂಡು ಕೂತ್ಕೊಂಡೆ. ಕೂತ್ಕೊಂಡು 11 ಗಂಟೆ ಅಷ್ಟೊತ್ತಿಗೆ ಸ್ನಾನ ಮಾಡಿದ್ದೀನಿ, ತಣ್ಣೀರು ಸ್ನಾನ ಮಾಡಿದ್ದೀನಿ ಈ ನೈಟಲ್ಲಿ. ಸ್ನಾನ ಮಾಡಿಕೊಂಡು ಈ ನೈಟ್ ಊಟಕ್ಕೆ ಏನು ಮಾಡಿದೆ, ಮಾಮೂಲಿ ಚಪಾತಿ ಅದನ್ನು ತಿಂದಿದ್ದು. ಮಧ್ಯಾಹ್ನ ಊಟಕ್ಕೆ ಮಧ್ಯಾಹ್ನ ಚಪಾತಿ ಮತ್ತು ಅಲ್ಲಿ ಕರ್ಬೂಜ ಜ್ಯೂಸ್ ಕುಡ್ದಿದ್ದೆ. ಆ್ಯಂಡ್ ಈ ವಿಡಿಯೋ ಮಾಡೋಕ್ಕೂ ಮುಂಚೆ ಇನ್ನೊಂದು ವಿಡಿಯೋ ಮಾಡಿದೆ ಆಯಿತಾ. ಆ ವಿಡಿಯೋ ಡ್ರಾಫ್ಟಿಗೆ ಹಾಕಿದ್ದು ಡಿಲೀಟೇ ಆಗೋಯ್ತು. ಆಮೇಲೆ ಈ ವಿಡಿಯೋ ಮಾಡೋಕ್ಕೂ 11 ಗಂಟೆಯಿಂದ 11 ಗಂಟೆ ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಆವಾಗಲೇ ಬಂದು ಆ ವಿಡಿಯೋ ಮಾಡೋಕ್ಕೂ ಏನೋ ಕಿತಾಪತಿ ಮಾಡ್ತಿದ್ದೆ. ಅಷ್ಟೊತ್ತಿಗೆ ಡ್ರಾಫ್ಟಿಗೆ ಹಾಕ್ತೆ, ಡ್ರಾಫ್ಟಲ್ಲಿ ಇದೆ ಅಂತ ಅಂದ್ಕೊಂಡು ಅಷ್ಟೊತ್ತಿಗೆ ಡಿಲೀಟ್ ಆಗೋಗಿದೆ. ಅದಕ್ಕೆ ಇದು ಸೆಕೆಂಡ್ ವಿಡಿಯೋ ಮತ್ತೆ ಮಾಡ್ತಾ ಇದ್ದೀನಿ. ಇವತ್ತು ಇಷ್ಟೆಲ್ಲ ಆಯಿತು. ಒಂದಷ್ಟು ಡಿಸ್ಕಷನ್ಸ್, ಒಂದಷ್ಟು ಕ್ಲಾಸ್ ರೂಮಲ್ಲಿದ್ದೆ, ಒಂದಷ್ಟು ಯೋಚನೆ ಆಲೋಚನೆಗಳು, ಏನೇನೋ ತಲೆಯಲ್ಲಿ ಇಟ್ಕೊಳ್ಳೋದು. ಸೊ ದಿನ ಅಂದರೂ ಹೆಂಗೆ ಕಳಿಯತ್ತೆ ಅನ್ನೋದೇ ಗೊತ್ತಾಗಲ್ಲ. ಎಷ್ಟು ಒಂದಷ್ಟು ಶೆಡ್ಯೂಲ್ಗಳನ್ನ ಹಾಕೊಂಡು ಹಿಂಗೆ ಫಾಲೋ ಮಾಡಬೇಕು ಅಂದ್ರೂ ಆ ಟೈಮ್ ಅಂತೂ ಅದು ಟ್ರೈನ್ ಓಡ್ದಂಗೆ ಓಡ್ತಾ ಇರತ್ತೆ. ಯಪ್ಪ ದೇವ್ರೆ, ಇದೇನಪ್ಪ ದಿನಗಳು ಹಿಂಗೆ ಕಳಿಯತ್ತೆ ಅಂತ ಅನ್ಸೋಗುತ್ತೆ. ಈ ಕತ್ತೆ ನನ್ನ ಮಗ ವಿಡಿಯೋ ಮಾಡೋ ಟೈಮಲ್ಲಿನೇ ಕರೆಕ್ಟ್ ತಕೊಂಡ್ ಕೂತ. ಯಾರ್ಯಾರು ವೀಡಿಯೋಸ್ ನೋಡ್ತಿದ್ದೀರಾ ಎಲ್ರಿಗೂ thank you so much. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನನಗೇನು ಬೇಜಾರಾಗತ್ತೆ ಅಂದರೆ, ರೆಗ್ಯುಲರಾಗಿ ಮಾಡಬೇಕು ಅಂದ್ಕೊಂಡು ಅವಳು ಏನಾದರೂ ಒಂದು ಸಿಚುವೇಶನ್ಗೆ ಕಟ್ಟು ಬಿದ್ದು ಕೆಲವೊಂದ್ಸಲ ರೆಗ್ಯುಲರಾಗಿ ಮಾಡೋಕ್ಕಾಗಲ್ಲ, ಅದೇ ಬೇಜಾರಾಗತ್ತಪ್ಪ. ಸೊ ಇವತ್ತೇನು ಹೇಳಿದ್ನಲ್ಲ, ಇದೆಲ್ಲ ಇವತ್ತಿನ ಒಂದಷ್ಟು ಅಪ್ಡೇಟ್ಸ್ಗಳು. ಎಲ್ಲರೂ ವಿಡಿಯೋ ಬಗ್ಗೆ ತಮ್ಮ ಒಪಿನಿಯನ್ನ ಶೇರ್ ಮಾಡಿ. ಲೈಕ್ ನನಗೇನಾದರೂ ಸಜೆಷನ್ಸ್ ಇದ್ದರೆ ಸಜೆಷನ್ಸ್ ಕೊಡಿ, ಹೇಗೆ ಬರ್ತಿದೆ ಅಂತ ಹೇಳಿ. ಮಾತಾಡ್ತಾ ಇದ್ರೆ ಮಾತಾಡ್ತಾನೇ ಇರಬೇಕು ಅನ್ಸುತ್ತೆ. ಇದು ಒಂಥರ ನೀವೆಲ್ಲ ನಿಮ್ಮ ಹತ್ರ ಎಷ್ಟು ಶೇರ್ ಮಾಡಿದ್ರು ಕಡಿಮೆನೆ. ಫಸ್ಟು ಮೊಬೈಲ್ ಮುಖಾಂತರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮೊಬೈಲ್ ಮುಖಾಂತರ ಮಾಡ್ತಾ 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 ನಾನು ನನ್ನನ್ನೇ ಮರ್ತಿರ್ತೀನಿ. Like you are my families, like that. ಹೋಗ್ಲಿ ಬಿಡು, ಮಾತಾಡ್ತಾ ಮಾತಾಡ್ತಾ ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೋ ಹೋಗುತ್ತೆ ಸತ್ಯ. ಕರೆಂಟ್ ಬಂತು, ಈಗ ಬಂತು ವಿಡಿಯೋ ಮುಗಿಸೋ ಟೈಮಲ್ಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಅಪ್ಡೇಟ್ಸ್. ಯಾರೆಲ್ಲ ವಿಡಿಯೋಸ್ ನೋಡಿದ್ದೀರಾ, thank you so much. Love you all, take care, bye.